ಕರ್ನಾಟಕದ ಇತಿಹಾಸದಲ್ಲಿ.
ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ದೊಡ್ಡ ಸಂಪನ್ಮೂಲ ಗೇರುಸೊಪ್ಪೆ ಸಾಮ್ರಾಜ್ಯ. ಕಾಳು ಮೆಣಸನ್ನ ಅವರಿಗೆ ರಫ್ತು ಮಾಡ್ತಿದ್ಲು. ಅವರೇ ಇವಳಿಗೆ ರೈನಾದ ಪಮೆಂಟ, ಪೆಪ್ಪರ್ ಕ್ವೀನ್ ಅನ್ನು ಅಂತ ಬಿರುದು ಕೊಟ್ಟರು. ಯಾಕೆ ಕೊಟ್ಟರು ಅಂತಂದ್ರೆ ಇವಳ ರಾಜಕೀಯ ಚಾಣಾಕ್ಷತೆಗೆ ಅವರು ಬಾಗ್ಲೇಬೇಕಾಗಿತ್ತು. ಅವಳಿಗೊಂದು ಆಸೆ ಇತ್ತು, ಪೋರ್ಚುಗೀಸರ ಒಳ ಹುನ್ನಾರ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಇಡೀ ಪಶ್ಚಿಮ ಕರಾವಳಿಯ ರಾಜರನ್ನೆಲ್ಲ ಸೇರಿಸಿ ಹಡಗು ಹತ್ತಿಸಿ ಪೋರ್ಚುಗಲಿಗೆ ವಾಪಸ್ ಕಳಿಸ್ಬೇಕು ಅಂತಿತ್ತು. ಅವಳ ಆ ಕನಸೇನಾದರೂ ಈಡೇರಿದರೆ ಭಾರತದ ಚರಿತ್ರೆನೇ ಹೀಗಿರ್ತಿರ್ಲಿಲ್ಲ. ಕೆಳದಿಯವರು ಅವಳನ್ನು ಗೆಲ್ಲೇಬೇಕಾಗಿತ್ತು. ಹಿರಿಯ ವೆಂಕಟಪ್ಪ ನಾಯಕರು ದುಸ್ತರವಾದ ಪರಿಸ್ಥಿತಿಯಲ್ಲಿ ಅವಳ ಇಕ್ಕಟ್ಟನ್ನು ಒಂದು ಥರದಲ್ಲಿ ವಂಚನೆ ಅಂತಲೇ ಹೇಳಿ ಯಾರೋ ಒಬ್ಬರು ಕೆಳದಿಯವರು ಹಾಗೆ ಹೇಳಿದ್ರು, ಕೆಳದಿಯವ್ರನ್ನ ಕೆಡುಕರ ಹಾಗೆ ಚಿತ್ರಿಸಿದ್ದಾರೆ ಅಂತೇಳಿ. ನಾವು ನೋಡಿ ಅವತ್ತಿನ ಕಾಲವನ್ನು ಅವತ್ತಿನ ಕಾಲದಲ್ಲಿ ನಿಂತೇ ನೋಡಬೇಕೇ ವಿನ ಅವತ್ತಿನ ಕಾಲವನ್ನು ಇವತ್ತಿನ ಕಾಲದಲ್ಲಿ ನಿಂತರೆ ತುಂಬ ಅಪಾರ್ಥ ಆಗುತ್ತೆ. ನಮ್ಮಿಬ್ಬರ ನಡುವೆ ಕಮ್ಯುನಿಕೇಷನ್ನೇ ಸಾಧ್ಯ ಆಗದಿದ್ದರೆ ನಾವಿಬ್ಬರು ಒಂದಾಗಕ್ಕೆ ಹೇಗೆ ಸಾಧ್ಯ? ನಾವು ಅದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಆತ್ಮವಿಸ್ತರಣ ಅಂತ ಹೇಳಿದ್ದು ನಾನು.
ಅಬ್ಬಾ, ಒಂದು ನಾಡಿಗೆ ಒಂದು ಜಲಾಶಯ, ಒಂದು ಬೆಟ್ಟ ಗುಡ್ಡ, ಪ್ರಕೃತಿ ಸಂಪತ್ತು, ಒಂದು ಕೈಗಾರಿಕೆ ಇವೆಲ್ಲ ಹೇಗೆ ಸಂಪತ್ತೋ ಹಾಗೆ ಆ ನಾಡಿನ ವಿದ್ವಾಂಸರು, ಸಾಹಿತಿಗಳು, ಕಲಾವಿದರು ಕೂಡ ತುಂಬ ದೊಡ್ಡ ಆಸ್ತಿ ಅಂತ ಹಿರಿಯರು ಹೇಳ್ತಾರೆ. ಅನೇಕ ಕಡೆ ಉಲ್ಲೇಖ ಕೂಡ ಇದೆ ಸ್ನೇಹಿತರೆ. ಅಂದರೆ intellectuals are also the assets of any country ಅಂತ ಅನ್ನೋದ ಮಾತಿನ ಅರ್ಥ. ಸ್ನೇಹಿತರೆ, ನಾನೀಗ ಬಂದಿರುವಂಥದ್ದು ಬೆಂಗಳೂರಿನ ಹೊಸಕೆರೆಹಳ್ಳಿ. ಇದು ದತ್ತಾತ್ರೇಯ ನಗರ ಅಂತ ಕರೀತಾರೆ. ಮುಂದೆ ಇಲ್ಲಿ NCERT, DSERT ಕಚೇರಿಗಳೆಲ್ಲ ಇದ್ದಾವೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಹೊಸಕೆರೆಹಳ್ಳಿ ಒಂದು ಬಡಾವಣೆ ಸ್ನೇಹಿತರೆ. ಇಲ್ಲಿ ನಮ್ಮ ಗಜಾನನ ಶರ್ಮಾ ಅವರು ಕನ್ನಡ ನಾಡು ಕಂಡಂತಹ ಅಪ್ರತಿಮ ಲೇಖಕರವರು, ಕಾದಂಬರಿಕಾರರು, ಕಥೆಗಾರರು, ನಾಟಕಕಾರರು, ತುಂಬ ದೊಡ್ಡ ಸಂಶೋಧನೆಯಲ್ಲಿ ತೊಡ್ಕೊಂಡಿರುವಂಥವ್ರು ಸ್ನೇಹಿತರೆ. ನಮ್ಮ ಗೇರು ಸೊಪ್ಪೆಯ ರಾಣಿ, ಕಾಳು ಮೆಣಸಿನ ರಾಣಿ ಚೆನ್ನಭೈರಾದೇವಿಯ ಕುರಿತಾದಂಥ ಅದ್ಭುತವಾದ ಕಾದಂಬರಿಯನ್ನು ಬರೆದಿರುವಂಥವ್ರು ನಮ್ಮ ಗಜಾನನ ಶರ್ಮಾ ಅವರು. ಅಷ್ಟು ಮಾತ್ರ ಅಲ್ಲ, ಬ್ರಿಟಿಷ್ ಕಾಲದಲ್ಲಿ ಇಡೀ ದೇಶವನ್ನು ಬ್ರಿಟಿಷರು ಸರ್ವೆ ಮಾಡಿಸಿದ್ರು, ಸೈಂಟಿಫಿಕ್ ಸರ್ವೆ ಮಾಡಿಸಿದ್ರು. ಇಡೀ ದೇಶದ ಬೆಟ್ಟ ಗುಡ್ಡ ಕಾಡು ಪರ್ವತ ನದಿ ಎಲ್ಲವನ್ನು ಅವರು ಅಳತೆ ಮಾಡಿಸಿದ್ರು. ಅದೆಲ್ಲದರ ಕುರಿತಾದಂಥ ಕಾದಂಬರಿ ಬರೆದಿರೋರು ನಮ್ಮ ಗಜಾನನ ಶರ್ಮಾ ಅವರು. ಒಳ್ಳೆ ನಾಟಕಕಾರರು ಕೂಡ. ಅವ್ರ ಮನೆ ಇದೆ ಇಲ್ಲಿ, ಹೋಗೋಣ, ಅವ್ರ ಮಾತು ಕೇಳೋಣ, ಅವ್ರ ಕಥೆ ಕೇಳೋಣ, ಅವರ ಪುಸ್ತಕಗಳ ಹಿಂದಿನ ಕಥೆ ಕೇಳೋಣ ಸ್ನೇಹಿತರೆ, ಅವ್ರ ಸಂಶೋಧನೆ ಬಗ್ಗೆ ಮಾತಾಡೋಣ. ಸ್ವಾಗತ ನಿಮಗೆ ಕಲಾ ಮಾಧ್ಯಮಕ್ಕೆ ಸ್ನೇಹಿತರೆ. ನೋಡಿ, ಅವರೇ ನಮ್ಮ ಗಜಾನನ ಶರ್ಮಾ ಅವರು. ಸರ್ ನಮಸ್ತೆ, ಬನ್ನಿ. ಮನೆ ಹೆಸರು ತುಂಬ ಚೆನ್ನಾಗಿದೆ, ಋಷ್ಯ ಮೂಕ ಅಂತ. ಹೇಗಿದ್ದೀರಿ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ.
ಹಾಂ,
ಒಳ್ಳೆ ಹಸನ್ಮುಖಿಗಳು ನೀವು.
ನಾ ಇರೋದೇ ಹೀಗೆ, ಏನು ಮಾಡೋದು?
ಎಷ್ಟು ತಮ್ಗೆ ಏಜು?
71.
ವಾವ್. ಏನು ಈ ಒಂದು ಈ ಲವಲವಿಕೆ ಗುಟ್ಟು, ಈ ತಾಜಾತನದ ಗುಟ್ಟೇನು?
ಏನಿಲ್ಲ, ಸಂತೋಷವಾಗಿದ್ದೀನಿ.
ಹ್ಞೂ,
ಹಾಗಾಗಿ ನಗು ಮುಖ ಕಾಣ್ಬೋದೇನೋ ಅಷ್ಟೇ. ಸಂತೃಪ್ತಿ ಇದೆ ಜೀವನದಲ್ಲಿ, ಸಂತೋಷವೂ ಇದೆ.
ಹಾಂ, ಓಕೆ.
ಹಾಗಾಗಿ
ತಮ್ಮ ಚೆನ್ನಭೈರಾದೇವಿ ಅಂತೂ ನಾನು ತುಂಬ ರೋಮಾಂಚನಕಾರಿ ಕಥೆ ಸರ್ ಅದಂತೂ.
ಹಾಂ,
ಎಷ್ಟು ಚೆನ್ನಾಗಿ ಬರೆದಿದ್ದೀರಿ ನೀವು. ಪ್ರಾರಂಭದಿಂದ ಮಗು ಆಕೆ ಕೈಗೆ ಸಿಗೋದ್ರಿಂದ ಹಿಡಿದು ಆಕೆ ಅಂತ್ಯದವರೆಗೂ.
ಅಂದರೆ ಆ ವ್ಯಕ್ತಿತ್ವನೇ ಹಾಗೆ. ಚೆನ್ನಭೈರಾದೇವಿ ವ್ಯಕ್ತಿತ್ವ ಇದೆಯಲ್ಲ, ದುರದೃಷ್ಟವಶಾತ್ತು ಚರಿತ್ರೆ ಆಕೆಯನ್ನು ಮರ್ತಿರ್ಬೋದು, ಆದರೆ 500 ವರ್ಷಗಳ ಹಿಂದೆ ಆಕೆ ಬಾಳಿ ಬದುಕಿದ್ದೆ ಹಾಗೆ.
ಹ್ಞೂ ಹ್ಞೂ
ಅದೊಂದು ದಿವ್ಯವಾದ ಚೈತನ್ಯ ಅದು.
ಹ್ಞೂ
ಅದು ಒಂದು ಒಳ್ಳೆಯ ಜೀವ, ನಾಡಿಗೆ ಸಂತೃಪ್ತಿಯನ್ನು ಕೊಟ್ಟು ತಾನು ಒಂದು ಫಿಲಾಸಫಿಕಲ್ ಆಗಿ ಬದುಕಿ ಹೋದಂತಹ ಜೀವ ಅದು. ಹಾಗಾಗಿ ನನಗೆ ಅದು ಆ ಸ್ಫೂರ್ತಿ ಬಂತೇನೋ, ಹಾಗಾಗಿ ಬಹುಶಃ ಅದನ್ನು ಓದಿದ್ದ ತಮ್ಮಂಥವರಿಗೆಲ್ಲ ಇಷ್ಟ ಆಗೋದು.
ಹ್ಞೂ ಮತ್ತು ನೀವು ಎಷ್ಟು ಚೆನ್ನಾಗಿ ಅದನ್ನು ಮೆನ್ಷನ್ ಮಾಡಿದಿರಿ ಅಂದರೆ, ಚೆನ್ನಭೈರಾದೇವಿಯ ಅಕಳಂಕ ಚರಿತ್ರೆ ಅದು, ಕಳಂಕವನ್ನು ತೊಡೆದಾಕುವಂಥ ಚರಿತ್ರೆ ಅದು.
ಹೌದು, ಕಳಂಕವನ್ನು ತೊಡೆದು ಹಾಕಿದ್ದು ಅಂತಂದರೆ ಅವಳಿಗೆ ಕಳಂಕ ಇರಲಿಲ್ಲ.
ಹ್ಞೂ
ಯಾರೋ ಒಂದಿಷ್ಟು ಆರೋಪವನ್ನು ಹೇರಲಿಕ್ಕೆ ಪ್ರಯತ್ನ ಮಾಡಿದರು.
ಹ್ಞೂ
ಅದನ್ನು ಅದು ಹೇಗೆ ಸತ್ಯ ಅಲ್ಲ ಅನ್ನೋದನ್ನು ನಿರೂಪಿಸೋದಕ್ಕೆ ನನಗೆ ನಿಜವಾದ ಕತೆ ನನಗೆ ಆಧಾರವಾಗಿ ಸಿಕ್ತು.
ಹ್ಞೂ ಹ್ಞೂ
ಹಾಗಾಗಿ ಅದು ಅಕಳಂಕ ಚರಿತ್ರೆ ಆಯಿತು ಒಂದು.
ನೈಸ್.
ಎರಡನೇದಾಗಿ ಅಕಳಂಕ ಅನ್ನೋದು ಆಕೆ ನಂಬುತ್ತಿದ್ದ ಮತ್ತು ಆಕೆ ಅನುಸರಿಸುತ್ತಿದ್ದ ಜೈನ ಮಠದ ಪರಂಪರೆ ಅದು.
ಹ್ಞೂ ಹ್ಞೂ
ಅಕಳಂಕರು ತಾವು ಕೇಳಿರಬಹುದು, ಭಟ್ಟಾಕಳಂಕ ಅಂತೇಳಿ ಕನ್ನಡದ ಶ್ರೇಷ್ಠ ಬರಹಗಾರರು, ಒಂದು ವೈಯಾಕರಣಿಯವರು.
ಹ್ಞೂ
ಅವರು ಆ ಮಠದ ಸ್ವಾಮಿಗಳಾಗಿದ್ದವರು, ಭಟ್ಟಾಕಳಂಕರು ಅಂತ.
ಹ್ಞೂ
ಅವರು ಕನ್ನಡ ಶಬ್ದಾನುಶಾಸನ ಅಂಥೇಳಿ ಕನ್ನಡಕ್ಕೆ ಒಂದು ವ್ಯಾಕರಣವನ್ನು ಸಂಸ್ಕೃತ ಗ್ರಂಥದಲ್ಲಿ ಕೊಟ್ಟವರು. ತುಂಬ ದೊಡ್ಡ
ವಿದ್ವಾಂಸರು.
ವಿದ್ವಾಂಸರು ಮತ್ತು ಹಲವು ಭಾಷೆಗಳನ್ನು ಬಲ್ಲವರು, ಜೈನ ಮುನಿ ಆಗಿದ್ದವರು.
ಹ್ಞೂ
ಅವರು ಅವರ ಶಿಷ್ಯ ಈಕೆ.
ಹ್ಞೂ
ಹಾಗಾಗಿ ಅಂಥವರಿದ್ದು ತನ್ನ ಚರಿತ್ರೆಯನ್ನು ಬರೆಸ್ಕೊಳ್ಳದೆ ಕನ್ನಡಕ್ಕೆ ಬರೆಯೋದಕ್ಕೆ ಅನುವು ಮಾಡಿಕೊಟ್ಟಂಥ ಮಹಾಚೈತನ್ಯ ಚೆನ್ನಭೈರಾದೇವಿ. ಹಾಗಾಗಿ ಅವಳನ್ನು ನಾವು ಇವತ್ತು ಕೂಡ ನೆನೆಸ್ಕೋಬೇಕು, ಕನ್ನಡಿಗರಾಗಿ ಕೂಡ ನಾವು ನೆನೆಸ್ಕೋಬೇಕು.
ಓ ನೋಡಿ, ಆಕೆ ರಾಣಿ ಮಹಾರಾಣಿ, ತಾವೇ ಮೆನ್ಷನ್ ಮಾಡಿರೋ ಹಾಗೆ ಅತಿ ಹೆಚ್ಚು ವರ್ಷ ಒಂದು ನಾಡನ್ನು, ಒಂದು ಪ್ರಾಂತ್ಯವನ್ನು ಆಳಿರುವಂತಹ ರಾಣಿ.
ಹೌದು, 54 ವರ್ಷ ನಮ್ಮ ದೇಶದಲ್ಲಿ ಯಾವ ರಾಣಿಯೂ ಆಳಿಲ್ಲ.
ಇಡೀ ನಮ್ಮ ಅಥವಾ ಯಾವ ರಾಜರು ಆಳಿಲ್ಲ.
ರಾಜರು ಆಳಿದ್ದಾರೆ ಅನ್ನೋದನ್ನು ನಾವು 50 ವರ್ಷ ದಾಟಿ ಆಳಿರೋರು ಒಬ್ಬಿಬ್ಬರ ಹೆಸರನ್ನು ಹೇಳ್ಬೋದು, ಆದರೆ ರಾಣಿಯರಂತೂ ಇರಲೇ ಇಲ್ಲ, ಇಲ್ಲ ಇಲ್ಲ.
ಹ್ಞೂ ಇಲ್ಲೇ ಇಲ್ಲ. ನೋಡಿ, ಆಕೆ ಅಷ್ಟಿದ್ದಾಗ ತನ್ನ ಚರಿತ್ರೆ ಬರ್ಸ್ಕೋಬೋದಿತ್ತು, ತನ್ನ ಪ್ರಭಾವ ಬೀರಿ ಮಾಡೋಕ್ಕೆ ಹೋಗಿಲ್ಲ.
ಹಾಂ, ಹೌದು ಹೌದು, ಮಾಡೋಕ್ಕೆ ಹೋಗಲಿಲ್ಲ.
ಅದನ್ನು
ಅವಳ ಪರವಾಗಿ ಒಂದೇ ಈಗ ಬೇರೆ ದಾನದತ್ತಿಗಳನ್ನು ಕೊಟ್ಟಿರೋ ಶಾಸನಗಳನ್ನು ನಾವು ನೋಡ್ಬೋದೇ ವಿನ ಅವಳನ್ನು ವಿಜೃಂಭಿಸುವಂಥ ಒಂದು ಶಾಸನವನ್ನು ಕೂಡ ಬರ್ಸ್ಕೊಂಡಿಲ್ಲ ಅವಳು.
ಒಂದು ಕಾವ್ಯವನ್ನು ಬರ್ಸಿಲ್ಲ.
ಕಾವ್ಯವನ್ನು ಬರ್ಸಿಲ್ಲ.
ಓಕೆ,
ಯಾವ ತನ್ನ ತನವನ್ನು ಒಂದು ಥರದಲ್ಲಿ ವಿಜೃಂಭಿಸ್ಲಿಕ್ಕೆ ಹೋಗದೇ ಇರುವಂಥ, ಆದರೆ ಗಟ್ಟಿಯಾಗಿ ತನ್ನ ತನವನ್ನು ರೂಪಿಸಿಕೊಂಡಂಥ ಒಂದು ಜೀವ ಅದು, ವ್ಯಕ್ತಿತ್ವ.
ವ್ಯಕ್ತಿತ್ವ ಅದು. ಮತ್ತು ನೀವೇ ಹೇಳಿದಾಗ ಅದನ್ನು ತುಂಬ ಆಧ್ಯಾತ್ಮ ಕಡೆ ಸದಾ ಇದ್ದು ಅಂತ, ಯಾಕಂತ ತಾವು ಮೆನ್ಷನ್ ಮಾಡ್ತೀರಿ.
ಹೌದು ಹೌದು, ಹೌದು, ಖಂಡಿತ.
ಈಗ ನಿಮ್ಮದು ಕಾದಂಬರಿ ಆದರೂ ಕೂಡ, ಅಂದರೆ ಒಂದು ಫಿಕ್ಷನ್ ಆದರೂ ಕೂಡ ಅದರ ನಿಜವಾದ ನೆಲೆಗಟ್ಟನ್ನು ಇಟ್ಕೊಂಡೇ ಬರೆದಿರ್ತೀರಿ, ಆ ಚೌಕಟ್ಟನ್ನ ಇಟ್ಕೊಂಡೆ ಇತಿಹಾಸಕ್ಕೆ ಚ್ಯುತಿ ಬರೆದಾಗೆ.
ಹಾಂ, ಖಂಡಿತ, ಹೌದು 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 ಹೌದು, ಹಾಂ,
ಅದ್ರಲ್ಲಿ ನಾನು ಗಮನಿಸಿದ ಹಾಗೆ ಅದರಲ್ಲಿ ಏನಿದೆ ಅಂತಂದರೆ, ಆಕೆನ ಮದುವೆಯ ಕುರಿತಾಗ ಅನೇಕ ಚರ್ಚೆಗಳು ಬರ್ತವೆ ಅಲ್ಲಿ ಆ ಕಾದಂಬರಿಯಲ್ಲಿ.
ಹೌದು ಹೌದು
ಆಕೆ ಕೊನೆಗೂ ತನ್ನ ಆಧ್ಯಾತ್ಮಿಕ ಕಡೆನೇ ನಿಂತು ಬಿಡ್ತಾಳೆ ನೋಡಿ ಆಕೆ.
ಹೌದು. ಅವಳಿಗೊಂದು ಆಸೆ ಇತ್ತು. ಈ ಪೋರ್ಚುಗೀಸರ
ಹ್ಞೂ
ಒಳ ಹುನ್ನಾರ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಇಡೀ ಪಶ್ಚಿಮ ಕರಾವಳಿಯ ರಾಜರನ್ನೆಲ್ಲ ಸೇರಿಸಿ ಅವರನ್ನು ಇಲ್ಲಿಂದ ಹೊರದೂಡಬೇಕು ಅಂತ ಇತ್ತು. ಹಡಗು ಹತ್ತಿಸಿ ಪೋರ್ಚುಗಲಿಗೆ ವಾಪಸ್ ಕಳಿಸ್ಬೇಕು ಅಂತ ಇತ್ತು. ಅವಳ ಆ ಕನಸೇನಾದರೂ ಈಡೇರಿದರೆ ಭಾರತದ ಚರಿತ್ರೆನೇ ಹೀಗಿರ್ತಿರ್ಲಿಲ್ಲ ಕಣ್ರಿ. ಅಂತಹ ಒಂದು ರಾಷ್ಟ್ರಾಭಿಮಾನ. ಆಗ ಅದು ನಮ್ಮ ದೇಶ ಒಂದು ರಾಷ್ಟ್ರ ಅನ್ನುವ ಕಲ್ಪನೆ ಇತ್ತು, ಆದರೆ ಆಡಳಿತಾತ್ಮಕವಾಗಿ ಒಂದು ರಾಷ್ಟ್ರವಾಗಿ ರೂಪುಗೊಂಡಿರಲಿಲ್ಲ. ತುಂಡ ಅರಸರು ಸಾವಿರಾರು ಮಂದಿ ಇದ್ದರು, ಪ್ರಾಂತ್ಯಗಳಾಗಿದ್ವು.
ಪ್ರಾಂತ್ಯಗಳಾಗಿದ್ವು ಎಲ್ಲ.
ಆದರೆ ಆ ಕಾಲದಲ್ಲಿ ಅವಳು ಕರಾವಳಿಯ ರಾಜರನ್ನೆಲ್ಲ ಸೇರಿಸಿ ಅವರನ್ನು ಸೋಲಿಸ್ಬೇಕು ಅಂತ ಹೇಳಿ ಅವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅಂತೇಳಿ ಪ್ರಯತ್ನ ಪಟ್ಟಳಲ್ಲ, ಅದು ಅವಳ ಜೀವನದ ಅತ್ಯಂತ ದೊಡ್ಡ ಶ್ರೇಷ್ಠವಾದ ಕೆಲಸ.
ವಾಹ್. ಮತ್ತು ಅದನ್ನು ಪ್ರಯತ್ನ ಕೂಡ ಪಟ್ಟಿದ್ರು ಆಕೆ, ಜಾಮೂರ್ನವ್ರನ್ನ ಸೇರಿದ್ರು.
ಪ್ರಯತ್ನ ಪಟ್ಟಳು. ಗೋವಾದಲ್ಲಿ ದುರದೃಷ್ಟವಶಾತ್ ಬಿಜಾಪುರ ಸುಲ್ತಾನರ ಅಡಿಯಲ್ಲಿ ಅವರ ಮುಂದಾಳುತನದಲ್ಲಿ ಆ ಸೇನೆ ಕೆಲಸ ಮಾಡ್ತು. ಅವಳು ಹಿನ್ನೆಲೆಯಲ್ಲಿ ನಿಂತಳು. ಯಾಕೆಂದರೆ ತಾನೊಬ್ಬ ಹೆಣ್ಣು ಮಗಳಾಗಿ ಆ ಒಂದು ಪ್ರಸ್ತಾಪವನ್ನು ಮಂಡಿಸಿದರೆ ಬಹಳ ಜನ ರಾಜರಿಗೆ ಈ ಪೌರುಷದ ಒಂದು ಅಹಂಕಾರ ಇತ್ತಲ್ಲ, ಅವರು ಒಪ್ಪಲ್ಲ ಅಂತ ಬಿಜಾಪುರದ ಸುಲ್ತಾನರ ಮುಂದಿಟ್ಟುಕೊಂಡು ಅವಳು ಪೋರ್ಚುಗೀಸರ ವಿರುದ್ಧ ಹೋರಾಡ್ಲಿಕ್ಕೆ ಹೊರಟ್ಲು. ದುರದೃಷ್ಟವಶಾತ್ ಪ್ರಕೃತಿನೂ ಕೊಡಲಿಲ್ಲ. ಆಗ ಗೋವಾದ ಮಾಂಡವಿ ನದಿನಲ್ಲಿ ಈ ಪ್ರವಾಹ ಬಂದು ಅವ್ರ ಸೈನ್ಯ ಈ ಕಡೆ, ಅವ್ರ ಸೈನ್ಯ ಆ ಕಡೆ ಆಯಿತು. ಪೋರ್ಚುಗೀಸರು ಅದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರು. ಅವರು ನಾವೇ ಮತ್ತೆ ಹಡಗುಗಳನ್ನು ನಡೆಸೋದ್ರಲ್ಲಿ ಪರಿಣಿತರಾಗಿದ್ದರು. ಇವರಿಗೆ ಆ ಒಂದು ಪರಿಣಿತಿ ಇರಲಿಲ್ಲ. ಆ ಕಾರಣದಿಂದ ಸೋತರು. ಅದು ನಮ್ಮ ನೆಲದ ದುರದೃಷ್ಟ ಅಷ್ಟೆ. ಆದರೆ ಅವಳು ಮಾಡಿರುವಂಥ ಅತ್ಯಂತ ದೊಡ್ಡ ಕೆಲಸ, ಅದು ದೊಡ್ಡ ಪ್ರಯತ್ನ.
ದೊಡ್ಡ ಪ್ರಯತ್ನ, ಅದು. ಮತ್ತು ಆಕೆ ವಿಷನರಿ.
ಹೋ, ನಿಜವಾದ ದೊಡ್ಡ ವಿಜನರಿ. ಅವಳ ದೂರದರ್ಶಿತ್ವ ಇದೆಯಲ್ಲ, ಅದನ್ನು ನೀವು ಯೋಚನೆ ಮಾಡಿದರೆ ನಮ್ಮಲ್ಲಿ ಈ ನಮ್ಮ ಚರಿತ್ರೆಯ ಆರಂಭ ಕಾಲದಿಂದಲೂ ಯಾವುದೇ ರಾಜ ಹೊರದೇಶದ ಜೊತೆಗೆ ಅಥವಾ ಪರಸ್ಪರ ವ್ಯವಹಾರಗಳನ್ನು ಮಾಡಿದರೆ ಎಲ್ಲರೂ ಬಂಗಾರದ ವಿನಿಮಯ. ಆದರೆ ಈಕೆ ಬೆಳ್ಳಿ ವಿನಿಮಯಕ್ಕೆ ಒಪ್ಪಿದ್ಲು. ಯಾಕೆ ಅಂತಂದರೆ ಈ ಸ್ಪೇನ್ನವರಿಗೆ ದಕ್ಷಿಣ ಅಮೇರಿಕದಲ್ಲಿ ಬೆಳ್ಳಿಯ ಗಣಿ ಸಿಕ್ಕಿ, ದೊಡ್ಡದಾದ ಬೆಳ್ಳಿ ಗಣಿ ಸಿಗುತ್ತೆ. ಆ ಕಾರಣದಿಂದ ಅವರು ಅಲ್ಲಿಂದ ಬೆಳ್ಳಿಯನ್ನು ತಂದು ತಂದು ಯುರೋಪಲ್ಲಿ ಇನ್ಫ್ಲೇಷನ್ ಶುರುವಾಗಿರುತ್ತೆ. ಬೆಳ್ಳಿಯ ಕಾರಣದಿಂದಾಗಿ ಒಂಥರ ಹಣದುಬ್ಬರ ಹೆಚ್ಚಾಗಿರುತ್ತೆ, ಇವಳು ವಸ್ತುಗಳ ಬೆಲೆ ಜಾಸ್ತಿ ಆಗಿರುತ್ತೆ.
ವಸ್ತುಗಳ ಬೆಲೆ ಜಾಸ್ತಿ ಆಗಿರುತ್ತೆ.
ಆದರೆ ಕಾಳುಮೆಣಸನ್ನು ಇಲ್ಲಿಂದ ತರಿಸ್ಕೊಳ್ತಿದ್ದು, ಕಾಳುಮೆಣಸಿನ ಬೆಲೆ ಏರಿಸಿರಲಿಲ್ಲ. ಇವಳು ಆವಾಗ ಪಟ್ಟು ಹಿಡಿದ್ಲು, ನಾನು ಕಾಳುಮೆಣಸಿನ ಬೆಲೆಯನ್ನು ಜಾಸ್ತಿ ಮಾಡದೆ ಹೋದ್ರು ಕೊಡಲ್ಲ ಅಂತ. ಆಗ ಅವರು ನಾವು ಬೆಳ್ಳಿ ಕೊಡ್ತೀವಿ, ಬಂಗಾರ ಕೊಡಲ್ಲ. ಆಯಿತು, ಬೆಳ್ಳಿನೇ ಕೊಡಿ ಅಂತ. ಅಂಥದ್ದೊಂದು ವಿಷನ್ ಇದ್ದಿತ್ತು ಅವಳಿಗೆ. ಯಾಕಂದರೆ
ಅಂದರೆ ಇಡೀ ದೇಶದ ಕರೆನ್ಸಿಯನ್ನು ಹೊಸ ರೀತಿ ಅಡಾಪ್ಟ್ ಮಾಡಲಿಕ್ಕೆ ಒಪ್ಪಿದ್ಲು.
ಅಡಾಪ್ಟ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ಲು ಅವಳು, ತನ್ನ ರಾಜ್ಯದಲ್ಲಿ ಮಾಡಿದ್ಲು. ಹಾಗಾಗಿ ಗೇರುಸೊಪ್ಪೆ ಒಂದು ಕಾಲದಲ್ಲಿ ಬೆಳ್ಳಿಯಿಂದ ಸಮೃದ್ಧವಾಗಿದ್ದಿತ್ತು, ಬಂಗಾರದಕ್ಕಿಂತ ಬೆಳ್ಳಿಯಲ್ಲಿ ಸಮೃದ್ಧವಾಗಿತ್ತು, ವಹಿವಾಟು ಹೆಚ್ಚಿತ್ತು.
ವಹಿವಾಟು ಹೆಚ್ಚಿತ್ತಲ್ಲಿ. But was once prosper state Gerusoppe, ತುಂಬ ಸಮೃದ್ಧಿಯಾದ ಸಂಪದ್ಭರಿತವಾದ ನಾಡು.
ಹೌದು, ಖಂಡಿತವಾಗಿಯೂ ತುಂಬ ಸಮೃದ್ಧಿಯಾದ್ದು. ಇನ್ನೂ ಹೇಳಬೇಕು ಅಂತಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ದೊಡ್ಡ ಸಂಪನ್ಮೂಲ ಗೇರುಸೊಪ್ಪೆ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಸಮುದ್ರ ವ್ಯಾಪಾರವನ್ನು ನಡೆಸೋದಕ್ಕೆ ವಿಜಯನಗರ ಸಾಮ್ರಾಜ್ಯ ಗೋವೆಯನ್ನು ಕಳ್ಕೊಂಡ್ಬಿಡುತ್ತೆ. ಆಮೇಲೆ
ಪೋರ್ಚುಗೀಸರಿಂದಾಗಿ.
ಪೋರ್ಚುಗೀಸರ ಜೊತೆ ಸೋತು ಗೋವೆಯನ್ನು ಕಳ್ಕೊಳ್ತಾರೆ. ಗೋವೆಯನ್ನು ಕಳ್ಕೊಂಡ ನಂತರ ಅವರು ಯಾಗ ಕಾರವಾರ ದೊಡ್ಡ ಬಂದರ ಆಗಿರಲ್ಲ, ಹೊನ್ನಾವರ ಭಟ್ಕಳ ಬಂದರುಗಳನ್ನು ಆಶ್ರಯಿಸಬೇಕಾಗಿತ್ತು. ಹೊನ್ನಾವರ ಇದು ಕುಮಟಾ ಮತ್ತು ಭಟ್ಕಳ ಈ ಮೂರು ಬಂದರುಗಳು ಇವಳ ಅಧೀನದಲ್ಲಿದ್ವು. ಅವರ ಸಮುದ್ರ ವ್ಯಾಪಾರ ಎಲ್ಲ ವಿದೇಶಗಳಿಂದ ಹಡಗು ಮದ್ದುಗುಂಡುಗಳನ್ನು ವಿಜಯನಗರದ ತರಿಸ್ಕೊಳ್ತಿದ್ದಿದ್ದು ಈ ಮೂಲಕ. ಯಾಕೆಂದರೆ ಅವರಿಗೆ ಮಂಗಳೂರು ವಿಜಯನಗರದ ಅಧೀನದಲ್ಲಿತ್ತು. ಆದರೆ ಮಂಗಳೂರಿನಿಂದ ಇಷ್ಟು ದೂರಕ್ಕೆ ತರಿಸ್ಕೊಳ್ಳೋದು ಕಷ್ಟ ಆಗ್ತಿದ್ದರಿಂದ ಹೊನ್ನಾವರ, ಕುಮಟಾ, ಭಟ್ಕಳದಿಂದ ತರಿಸ್ಕೊತಿದ್ರು ಒಳನಾಡಿಗೆ,
ಒಳನಾಡಿಗೆ. ಯಾಕಂದರೆ ಹಂಪೆ ಅಂದರೆ ಅದು ಬಯಲುಸೀಮೆ, ಅಲ್ಲಿಗೆ ಬರಬೇಕಲ್ಲ.
ಬಯಲುಸೀಮೆ. ಮತ್ತು ಇಲ್ಲಿಂದ ಹತ್ರ ಆಗುತ್ತಲ್ಲ.
ಓಕೆ, ಬಹುಶಃ ಯಾವ ರೂಟಲ್ಲಿ ಬಂದಿರ್ಬೋದು?
ಹೀಗೆ ನಾವು ಇದರ ಮೇಲೆ
ಈಗ ಉದಾಹರಣೆಗೆ ಹೊನ್ನಾವರ, ಭಟ್ಕಳ, ಒಳನಾಡಿಗೆ ಬಂದರೆ ಅದು ಎಲ್ಲಿಗೆ?
ಹೌದು ನೀವು ಹೊನ್ನಾವರದಿಂದ ಎರಡು ಕುಮಟಾದ ಮೂಲಕ ನೀವು ಬಯಲುಸೀಮೆಗೆ ಹೋಗ್ಬೋದಾಗಿತ್ತು, ಇಲ್ಲ ಈ ಕಡೆ ಸಿದ್ದಾಪುರದ ಮೂಲಕ ಹೋಗ್ಬೋದಾಗಿತ್ತು. ಇದೆಲ್ಲದೂ ಕಾಡು ದಾರಿಯಾಗಿತ್ತು. ಆದರೆ ಕುದುರೆಗಳನ್ನು ಸಾಗಿಸೋದಕ್ಕೆ ಇದಕ್ಕೆ ತೊಂದರೆ ಇರಲಿಲ್ಲ ಆ ಕಾಡು ದಾರಿಯಲ್ಲಿ. ಜೊತೆಗೆ ಬಿಜಾಪುರದವರಿಗೆ ಸಿಕ್ಕಬಾರ್ದಾಗಿತ್ತು, ಯಾಕೆಂದರೆ ವಿಜಯನಗರಕ್ಕೂ ಬಿಜಾಪುರದವರಿಗೂ ದ್ವೇಷ ಇತ್ತು.
ಶತ್ರುತ್ವ.
ಚೆನ್ನಭೈರಾದೇವಿ ಇಬ್ಬರ ಜೊತೆಗೂ ಚೆನ್ನಾಗಿದ್ರು. ಇವರು ಚಕ್ರವರ್ತಿಗಳು, ಇವಳು ಸಾಮಂತರಾಣಿ.
ಸಾಮಂತರಾಣಿ.
ಈ ಬಿಜಾಪುರದವ್ರ ಜೊತೆಗೆ ಇವಳು ಒಪ್ಪಂದದಲ್ಲಿದ್ಲು. ಬಿಜಾಪುರದವರಿಗೂ ಚೆನ್ನಭೈರಾದೇವಿಗೂ ಒಳ್ಳೆಯ ಸಂಬಂಧ ಇತ್ತು. ಹಾಗಿದ್ರೂ ವಿಜಯನಗರಕ್ಕೆ ಅವಳು ಕುದುರೆಗಳನ್ನು ಕೊಡ್ತಾರೆ ಅಂದರೆ ವಿಜಯಪುರದವರು ವಿರೋಧಿಸ್ತಿದ್ರು. ಆದರೆ ಇವಳು ಏನು ಮಾಡ್ತಿದ್ಲು ಅಂದರೆ ಈ ದಾರಿಯಲ್ಲಿ ವಿಜಯನಗರದವರೇ ತಗೊಂಡು ಹೋಗ್ತಿದ್ರು. ಈ ಒಂದು ರಾಜಕೀಯದ ಚದುರಂಗದ ಆಟದಲ್ಲಿ ಅವಳು ಎಂಥ ಚಾಣಾಕ್ಷ ಅಂತಂದರೆ ಕೇರಳದ ಜಾಮೋರಿನನ್ನು ತನ್ನ ಏನು ಹೇಳಬೇಕು ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ಲು ಅವ್ರ ಜೊತೆಗೆ. ಆಮೇಲೆ ಇಲ್ಲಿ ದಕ್ಷಿಣ ಇವತ್ತಿನ ದಕ್ಷಿಣ ಕನ್ನಡ ಏನಿದೆ, ದಕ್ಷಿಣ ಕೊಂಕಣದ ಎಲ್ಲ ರಾಜರ ಜೊತೆಗೆ ತುಂಬ ಚೆನ್ನಾಗಿದ್ಲು ಅವಳು. ಏನು ಅವಳಿಗೆ ಇದ್ದ ಎರಡು ಶತ್ರುಗಳು ಅಂತಂದರೆ ಇಲ್ಲಿ ಒಂದು ಕೆಳದಿಯವರು, ಇನ್ನೊಂದು ಬೀಳಿಗೆಯವರು. ಅದನ್ನು ಬಿಟ್ಟರೆ ಉಳಿದೆಲ್ಲ ರಾಜರ ಜೊತೆಗೆ ಇದ್ದು ಇವರೆಲ್ಲರನ್ನೂ ಚೆನ್ನಾಗಿಟ್ಕೊಂಡು ತಾನು ಯಾರನ್ನು ವಿರೋಧಿಸ್ತಿದ್ಲು, ಪೋರ್ಚುಗೀಸರು ಅವಳಿಗೆ
ಬದ್ಧ ವೈರಿಗಳು.
ಬದ್ಧ ವೈರಿಗಳು, ಆದರೆ ಅವ್ರ ಜೊತೆಗೆ ವ್ಯವಹಾರವನ್ನು ಮಾಡ್ತಿದ್ಲು. ಕಾಳು ಮೆಣಸನ್ನು ಅವರಿಗೆ ರಫ್ತು ಮಾಡ್ತಿದ್ಲು. ಅವರಿಗೂ ಏನಾಗಿತ್ತು ಅಂದರೆ ಈಕೆ ಅನಿವಾರ್ಯ ಆಗಿತ್ತು.
ವಾವ್,
ಅವರೇ ಇವಳಿಗೆ ರೈನಾದ ಪಮೆಂಟ, ಪೆಪ್ಪರ್ ಕ್ವೀನ್ ಅಂತ ಬಿರುದು ಕೊಟ್ಟರು. ಯಾಕೆ ಕೊಟ್ಟರು ಅಂತಂದರೆ ಇವಳ ರಾಜಕೀಯ ಚಾಣಾಕ್ಷತೆಗೆ ಅವರು ಬಾಗಲೇಬೇಕಾಗಿತ್ತು.
ಅಬ್ಬಾ.
ಅಂಥದ್ದೊಂದು ರಾಜನೀತಿಯನ್ನು ಅವಳು ಅಳವಡಿಸ್ಕೊಂಡಿದ್ಲು. ನೋಡಿ, ಅವಳು ಎಂಥ ಒಳಗೊಳ್ಳುವ, ಎಲ್ಲ ಜಾತಿ ಜನಾಂಗಗಳನ್ನು ಒಳಗೊಳ್ಳುವ ರೀತಿಯಲ್ಲಿ ತನ್ನ ರಾಜ್ಯಭಾರವನ್ನು ಮಾಡ್ತಿದ್ಲು ಅಂತಂದರೆ, ಅವಳು ಭಟ್ಕಳದ ನವಾಯಿತರನ್ನು, ಅಂದರೆ ಇವತ್ತೇನು ನಾವು ಮುಸಲ್ಮಾನರು ಇದ್ದಾರೆ ಭಟ್ಕಳದಲ್ಲಿ, ಅವರಿಗೆ ನವಾಯಿತರು ಅಂತ ಹೇಳ್ತಿದ್ರಲ್ಲ, ಅವರ ಮೂಲಕ ಅರಬ್ಬಿನ ಜೊತೆಗೆ ವ್ಯವಹರಿಸ್ತಿದ್ಲು.
ಪೋರ್ಚುಗೀಸರ ಜೊತೆಗೆ ಯುರೋಪಿನ ಜೊತೆಗೆ ವ್ಯವಹರಿಸ್ತಿದ್ಲು, ಬೇರೆ ರಾಜರ ಜೊತೆಗೆ ಭಾರತದಲ್ಲಿ ವ್ಯವಹರಿಸ್ತಿದ್ಲು, ಗುಜರಾತಿನವರೊಂದಿಗೆ ಬೇರೆ ಬೇರೆ ಕಡೆಗೆ ವ್ಯವಹರಿಸ್ತಿದ್ಲು. ಎಲ್ಲಿ ಎಲ್ಲಿ ತನ್ನ ಆರ್ಥಿಕ ರಾಜ್ಯದ ಆರ್ಥಿಕ ಸಂಪನ್ಮೂಲಕ್ಕೆ ಅನುಕೂಲ ದೊರೆಯುತ್ತದೆಯೋ ಅಲ್ಲೆಲ್ಲ ಅವಳು ವ್ಯಾವಹಾರಿಕ ಸಂಬಂಧವನ್ನಷ್ಟೇ ಇಟ್ಕೋತಿದ್ಲು, ಅಲ್ಲಿ ರಾಜಕೀಯ ಬೆರೆಸ್ತಿರ್ಲಿಲ್ಲ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ನಾವು ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ನಾವು ರಷ್ಯಾದಿಂದ ನಮಗೆ ಇಂಧನ ಬೇಕು, ಪೆಟ್ರೋಲ್ ಬೇಕು, ನಾವು ತಗೋತೀವಿ. ಅಮೆರಿಕ ವಿರೋಧಿಸುತ್ತೆ ಅಂದರೆ ನಾವು ಯೋಚನೆ ಮಾಡಲ್ಲ ಅಂತ ಹೇಳಿ ಇವತ್ತು ನಾವು ಹೇಗೆ ರಾಜಕೀಯವನ್ನು ಈ ರೀತಿ ಈ ಬೇರೆ ಬೇರೆ
ರಾಜಕೀಯ ಬಿಟ್ಟು ವ್ಯಾಪಾರಿ ಮಾತ್ರ ಯೋಚನೆ ಮಾಡ್ತೀವಲ್ಲ.
ವ್ಯಾಪಾರಕ್ಕೆ ವ್ಯಾಪಾರ, ರಾಜಕೀಯಕ್ಕೆ ರಾಜಕೀಯ ಹೀಗೆ ತಗೋತೀವೋ, 500 ವರ್ಷಗಳ ಹಿಂದೆ ಆಕೆ ಅದನ್ನೇ ಮಾಡಿದ್ಲು.
ಆ್ಯಂಡ್ ಅವತ್ತಿಗೆ ಯಾಕೆ ಗ್ಲೋಬಲ್ ಟ್ರೇಡರು?
ಖಂಡಿತವಾಗಿಯೂ
ನೋಡಿ, ನಾವು ಇವತ್ತು ಮಾತಾಡ್ತೀವಿ, ನಾವು ಸಾಫ್ಟ್ವೇರ್ಗಳನ್ನು ರಫ್ತು ಮಾಡುವಂಥ ಮಹಿಳಾ ಉದ್ಯಮಿಗಳ ಸಂಸ್ಥೆಗಳಿದ್ದಾವೆ.
ಹೌದು,
ಈಗ ಕಿರಣ್ ಮಜುಮ್ದಾರ್ ಶಾ ಒಂದು ಬಯೋಕಾನ್ ಮಾಡಿದ್ದಾರೆ, ಅಥವಾ ಸುಧಾಮೂರ್ತಿಯವರು ಆ ಥರದ್ದೆಲ್ಲ ಮಾತಾಡ್ತೀವಿ. ಬಟ್ ಒನ್ಸ್ 500 ವರ್ಷಗಳ ಹಿಂದೆ ಆಕೆ ಒಬ್ಬರು ವಿಶ್ವ ವ್ಯಾಪಾರಿ, ಒಬ್ಬ ಗ್ಲೋಬಲ್ ಟ್ರೇಡರ್.
ವಿಶ್ವ ವ್ಯಾಪಾರಿ ಖಂಡಿತವಾಗಿಯೂ ಹೌದು. ಅವತ್ತು ಬೆಂಗಳೂರು ಏನಿತ್ತು, ಸುಮ್ಮನೆ ನಾವು ಐತಿಹಾಸಿಕವಾಗಿ ನೋಡಿದ್ರೆ ಬೆಂಗಳೂರು ಅವತ್ತು ಬೆಂದಕಾಳೂರು ಅನ್ನೋಂಥ ಒಂದು ಪುಟ್ಟ ಹಳ್ಳಿ.
ಓ ಹಳ್ಳಿ,
ಆ ಕಾಲದಲ್ಲಿ ಗೇರುಸೊಪ್ಪೆ ಅಂತ ಪಶ್ಚಿಮ ಘಟ್ಟದ ಮಡಿಲಲ್ಲಿ ನೀವು ದಟ್ಟ ಕಾನನದ ನಡುವೆ ಇರುವಂತಹ ಗೇರುಸೊಪ್ಪೆ ಮತ್ತು ಹಾಡುವಳ್ಳಿಯನ್ನು ಒಂದು ಶ್ರೀಮಂತ ನಗರ ಅಂದ್ರೆ ತಪ್ಪಾಗತ್ತೆ, ಪಟ್ಟಣವಾಗಿ ಕಟ್ಟಿದ್ಲಲ್ಲ ಆ ಊರುಗಳನ್ನು, ಜೊತೆಗೆ ಆ ರಾಜ್ಯವನ್ನು ನೀವು ಹೇಳಿದಾಗೆ ಶ್ರೀಮಂತ ಸಂಸ್ಥಾನವಾಗಿ ಕಟ್ಟಿದ್ಲಲ್ಲ.
ಸಂಸ್ಥಾನ, ಆ ಊರುಗಳನ್ನು ನೋಡಿ. ಇವತ್ತು ಗೇರುಸೊಪ್ಪೆಗೆ ಹೋದರೆ actually Gerusoppe is a village ನಾವು ಇವತ್ತು ಹಳ್ಳಿ.
ವಿಲೇಜ್, ಎಸ್, ಹೌದು,
ಆದರೆ ಆಕೆ ಕಾಲದಲ್ಲಿ ಅದೊಂದು ಪಟ್ಟಣ, ಸಂಪದ್ಭರಿತವಾದ ಪಟ್ಟಣ,
ಪಟ್ಟಣ, ಹೌದು. ನೀವು ಸಂಸ್ಕೃತ ಶ್ಲೋಕಗಳು ಮತ್ತು ನೀವು ಅದರಲ್ಲಿ ಗೇರುಸೊಪ್ಪೆಯ ವರ್ಣನೆಯನ್ನು ಕೇಳಿದ್ರೆ ನೀವು ಅಲ್ಲಿರುವಂಥ ಸೌಧಗಳು ಅವರೇ ಸ್ವಲ್ಪ ಉತ್ಪ್ರೇಕ್ಷೆ ಇರ್ಬೋದು, ಆದರೆ ಪೂರ್ಣ ಅಲ್ಲ.
ಲಾವಣಿಗಳು,
ಮತ್ತು ನಿಮಗೆ ಬಹಳ ವಿಶೇಷ ಅಂದರೆ ಅವಳ ಬಗ್ಗೆ ಕೆಳದಿಯವರು ಅವರ ಶತ್ರುಗಳಾಗಿದ್ದವರು.
ಶತ್ರುಗಳು ಕೇಳಿದ್ರೆ ನಮ್ಮ ಈ ಕಡೆ ಶಿವಮೊಗ್ಗ ಸಾಗರದವರು.
ಯಾಕೆ ಅಂದರೆ, ಯಾಕೆ ಶತ್ರುಗಳಾಗಿದ್ದರು? ಕೆಳದಿ ಒಂದು ಜನಪರವಾದ ಪ್ರಭುತ್ವವೇ. ಕೆಳದಿ ಪ್ರಭುತ್ವ ಇದೆಯಲ್ಲ, ಅದನ್ನು ಯಾರೂ ಬದಿಗಿಡುವಂಥದ್ದಲ್ಲ. ಅವರು ಜನಪರವಾಗಿ ಒಳ್ಳೆಯ ಆಡಳಿತವನ್ನು ಕೊಡುತ್ತಾ, ಆದರೆ ಪರಸ್ಪರ ಅವರವ್ರ ನಡುವೆ ವೈರ ಇತ್ತು. ಯಾಕೆ ವೈರ ಇತ್ತು ಅಂದರೆ, ಕೆಳದಿಯವರಿಗೆ ಬಂದರು ಸಮುದ್ರ ವ್ಯಾಪಾರ ಮಾಡಲಿಕ್ಕೆ ಈಕೆ ಅಡ್ಡಾಗಿದ್ಲು, ಮಧ್ಯೆ ಇದ್ದಾಳೆ.
ಈಕೆ ಮಧ್ಯದಲ್ಲಿದ್ದಾಳೆ,
ಹಾಗಾಗಿ ಇವಳ ಮೇಲೆ
ಆ ಕಡೆ ಸಮುದ್ರ, ಈ ಕಡೆ ಕೆಳದಿ, ಮಧ್ಯದಲ್ಲಿ ರಾಣಿಗೆ Chennabhairadevi.
ನಡುವೆ ಇವಳು ರಾಜ್ಯ, ಇವಳನ್ನಂತೆ ಇವಳು ಅಲ್ಲಿ ಹೋದರೆ ತೆರಿಗೆ ಕೊಡಬೇಕು. ಹಾಗಾಗಿ ಇವಳನ್ನು ಬದಿಗೆ ಸರಿಸೋದಕ್ಕೆ ಕೆಳದಿಯವರು ಪ್ರಯತ್ನ ಮಾಡಿದ್ರು. ಅದು ಸಹಜ ರಾಜಕೀಯ
It's a small business technique.
ಅಷ್ಟೇ ಅಷ್ಟೇ. ಹಾಗಂತ ಅವರು ಕೆಳದಿಯವರು ಕೆಟ್ಟವರು ಅಂತೇನಲ್ಲ, ಅವರಿಬ್ಬರ ನಡುವೆ ವೈರ ಇತ್ತು, ದ್ವೇಷ ಇತ್ತು, ಯುದ್ಧ ನಡೀತಿತ್ತು, ಮತ್ತೆ ಮತ್ತೆ ಯುದ್ಧ ನಡೀತಿತ್ತು. ಹಲವು ಬಾರಿ ಇವಳನ್ನು ಮಾಡೋಕ್ಕಾಗಲಿ. ಅಂತಹ ಕೆಳದಿಯವರು ಕೂಡ ಇವಳ ಬಗ್ಗೆ ಹೊಗಳುತ್ತಾರೆ. ಕೆಳದಿಯವರು ಅವಳನ್ನು ಗೆಲ್ಲೇಬೇಕಾಗಿತ್ತು. ಹಿರಿಯ ವೆಂಕಟಪ್ಪ ನಾಯಕರು ಅದನ್ನು ತನ್ನ ಸೇನಾಧಿಪತಿಯನ್ನು ಮುಂದೆ ಬಿಟ್ಟು ಒಂದು ದುಸ್ತರವಾದ ಪರಿಸ್ಥಿತಿಯಲ್ಲಿ ಅವಳ ಇಕ್ಕಟ್ಟನ್ನು ಬಳಸಿಕೊಂಡು ಒಂದು ಥರದಲ್ಲಿ ವಂಚನೆ ಅಂತಲೇ ಹೇಳಿ ಆ ಥರದಲ್ಲಿ ಅವಳನ್ನು ಸೆರೆ ಹಿಡಿತಾರೆ.
ಸುಪರ್ದಿಗೆ
ಆದರೆ ಕೆಳದಿಯ ರಾಜರು ಎಂಥವರು ಅಂತಂದರೆ, ಕೊನೆಯದಾಗಿ ಅವಳ ಮರಣದ ನಂತರ ಹಿರಿಯ ವೆಂಕಟಪ್ಪ ನಾಯಕ ಅವಳ ಜೊತೆಗೆ ಅವಳ ಈ ಶವಯಾತ್ರೆಯಲ್ಲಿ ಕೂಡ ಪಾಲ್ಗೊಂಡು ಅವಳ ಅಂತಿಮ ಕ್ರಿಯೆಗಳು ನಡೆಯುವಾಗ ಅದಕ್ಕೆ ಸಾಕ್ಷಿಯಾಗಿದ್ದ. ನೋಡಿ, ಶತ್ರುತ್ವ ಅನ್ನೋದು ನಮ್ಮಲ್ಲೊಂದು ಮಾತು ಹೇಳ್ತಾಳೆ, ಮಾತು ಹೇಳ್ತಾರೆ, ಮರಣ ಅಂತ. ನಮ್ಮ ಶತ್ರುತ್ವ ಏನಿದ್ರು ಒಂದು ವ್ಯಕ್ತಿ ಸತ್ತ ಅಂದಮೇಲೆ ಮತ್ತೆ ಅವನನ್ನು ದ್ವೇಷ ಮಾಡಬಾರ್ದು ಅಂತ. ಈಗ ರಾಮ ರಾವಣನನ್ನು ಕೊಲ್ತಾನೆ, ಕೊಂದ ಮೇಲೆ ಅವನ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ವಿಭೀಷಣನಿಗೆ ಹೇಳ್ತಾನೆ, ಸ್ವತಃ ಎದುರಿಗೆ ನಿಂತು ಮಾಡಿದಂಗೆ ಅದು. ಹಾಗೆ ಅದು ಮುಂದುವರಿಬಾರ್ದು ಮರಣ ಅಂತ ಹೇಳಿ ಅದನ್ನು ಮಹಾಭಾರತದಲ್ಲಿ ಬರುತ್ತೆ. ದುರ್ಯೋಧನ ಸತ್ತ ಮೇಲೆ ಭೀಮ ಅವನ ಇದನ್ನು ತಲೆಗೆ ಒದಿತಾನೆ. ಆಗ ಹಿರಿಯರು ಹೇಳ್ತಾರೆ ಅವನಿಗೆ, ಅದು ತಪ್ಪು, ಯಾವತ್ತು ವೈರ ಅನ್ನೋದು ಮರಣದ ಜೊತೆಗೆ ಮುಕ್ತಾಯ ಆಗಬೇಕು, ಕೊನೆ ಪಕ್ಷ ಮರಣದ ಜೊತೆಗೆ ಮುಕ್ತಾಯ ಆಗಬೇಕು. ಅದು ಕಿರೀಟವನ್ನು ಧರಿಸಿರೋ ತಲೆ, ಅದನ್ನು ನೀನು ಒದ್ದಿದ್ದು ಮಹಾಪರಾಧ ಅಂತೇಳಿ ಅದನ್ನು ಕೆಳದಿ ನಾಯಕರು ಅದನ್ನು ಮಾಡ್ತಾರೆ ನೋಡಿ. ಅವಳನ್ನು ವಿರೋಧಿಸಿದ್ರು, ಇಡೀ ಜೀವನದಲ್ಲಿ ಹಿರಿಯ ವೆಂಕಟಪ್ಪ ನಾಯಕ ಅವಳನ್ನು ವಿರೋಧಿಸ್ತಾ ಬರ್ತಾನೆ. ಆದರೆ ಮರಣದ ನಂತರದಲ್ಲಿ ಅವಳ ಶವಯಾತ್ರೆಯಲ್ಲಿ ಪಾಲ್ಗೊಂಡು ಅವಳ ಅಂತಿಮ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ತಾನೆ. ಅದು ದೊಡ್ಡದು. ಅದಕ್ಕಾಗಿ ಕೆಳದಿಯವರು ಜನಪರ ಆಡಳಿತದವರು ಅಂತ ಹೇಳೋದು. ಅವರಿಬ್ಬರ ನಡುವೆ ಬಂದಿದ್ದು ಅದು ವ್ಯಾವಹಾರಿಕವಾದ.
ಅದು ಎಲ್ಲ ರಾಜರಿಗೂ ಇದ್ದದ್ದೇ.
ಎಲ್ಲ ರಾಜರಿಗೂ, ಎಲ್ಲ ರಾಜರು ಹಿಂದೆ ನೋಡಿ ಅವರು ಅರಮನೆ ಸುಟ್ಟರು, ಕೆಳದಿಯವರೇ ಅವಳ ಅರಮನೆ ಸುಟ್ಟರು, ಕೆಳದಿಯವರೇ ಅವರ ಊರನ್ನು ಲೂಟಿ ಹೊಡೆದ್ರು. ಆದರೆ ಅದು ಆ ಕಾಲದ ಸತ್ಯ ಆ ಕಾಲದ ಧರ್ಮ, ಹೌದು ಹೌದು.
ಮತ್ತು ಆ ಕಾಲದ ಧರ್ಮ ಅದು, ರಾಜಧರ್ಮ ಅದು. ಈಗ ನಾವು ಹೇಳ್ತೀವಲ್ಲ, ಈಗ ಒಬ್ಬ ಧರ್ಮನ ಮುಂದಿಟ್ಟು ಹೇಳ್ತೀವಿ, ಒಂದು ಧರ್ಮದ ರಾಜ ಇನ್ನೊಂದು ಧರ್ಮದ ರಾಜನ ಮೇಲೆ ಹೋದ ಅಂತ. ಸೊ ಅಲ್ಲಿ ಧರ್ಮ ತರೋಕ್ಕಿಂತಲೂ ರಾಜಂದೇ ಧರ್ಮ.
ರಾಜರಾಜ ಅಲ್ಲಿ ಇದ್ದಿದ್ದು ಪಾಲಿಟಿಕ್ಸ್ ಜಾಸ್ತಿ. ಅಲ್ಲಿ ಧರ್ಮವನ್ನು ನಾವು ನಾವು ನೋಡಿ ಅವತ್ತಿನ ಕಾಲವನ್ನು ಅವತ್ತಿನ ಕಾಲದಲ್ಲಿ ನಿಂತೇ ನೋಡಬೇಕೇ ವಿನ ಅವತ್ತಿನ ಕಾಲವನ್ನು ಇವತ್ತಿನ ಕಾಲದಲ್ಲಿ ನಿಂತರೆ ತುಂಬ ಅಪಾರ್ಥ ಆಗುತ್ತೆ. ಇವತ್ತು ನಾವು ರಾಮಾಯಣವನ್ನು ಎಷ್ಟೋ ಸರಿ ಟೀಕಿಸ್ತೀವಲ್ಲ, ನಾವು ಆ ಕಾಲ ಹಾಗಿತ್ತು, ಹಾಗೆ ನಡೀತು ಅದು. ಆ ಕಾಲದಲ್ಲಿ ಅವನು ಧರ್ಮವಂತನಾಗಿದ್ದ. ಆ ಕಾಲದ ಎಲ್ಲ ಧರ್ಮಗಳು ಇವತ್ತಿಗೆ 100ಕ್ಕೆ 100 ಸರಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ನಾವೇ ಹೇಳ್ತೀವಿ ಇದು ಯಾಕೋ ಸರಿ ಹೋಗ್ಲಿಲ್ಲ ಅನ್ನಾಗೆ.
ನಿಜ ನಿಜ.
ಹಾಗೆ ನಾವು ಕಾಲ ದೇಶಗಳನ್ನು ಅರಿತು ಆಯಾ ಕಾಲ ದೇಶಗಳಿಗೆ ಅವರು ಹೇಗಿದ್ರು, ಎಷ್ಟು ನಿಷ್ಠರಾಗಿದ್ರು, ಎಷ್ಟು ಬದ್ಧರಾಗಿದ್ರು, ಅದ್ರ ಮೇಲೆ ಬದುಕು ಹೇಗಿತ್ತು, ಅದ್ರ ಮೇಲೆ ಅವರು ಮೌಲ್ಯಮಾಪನ ಮಾಡಬೇಕು.
ಬದುಕು ಹೇಗಿತ್ತು?
ನಾವು ನಮಗೆ ಬೇಕಾದಾಗೆ ಆ ಕಾಲದಲ್ಲಿ ಹಾಗೆ ಇತ್ತು. ಆ ಕಾಲದಲ್ಲಿ ಯಾರೋ ಒಬ್ಬ ಇವತ್ತಿನ ಬಟ್ಟೆ ತೊಡಲಿಲ್ಲ ಅಂತಂದರೆ ನಾವು ಅದನ್ನು ಟೀಕಿಸೋಕ್ಕಾಗತ್ತೆ? ಆವತ್ತು ಕಾಲ ಇದ್ದಿದ್ದೇ ಹಾಗೆ. ಒಂದು ಈ ಈ ಈ ಸತ್ಯಗಳು ಕೆಲವೊಂದು ಸಾರ್ವತ್ರಿಕವಾದ ಸತ್ಯಗಳು ಯಾವ ಕಾಲದಲ್ಲೂ ಬದಲಾಗದೇ ಇರೋದು ಸತ್ಯ. ಈಗ ನಾವು ಇನ್ನೊಬ್ಬರು ವಸ್ತುಗಳನ್ನು ಕದಿಬಾರದು, ಅದು ರಾಮಾಯಣ ಕಾಲದಲ್ಲೂ ಸತ್ಯ, ಮುಂದೆ ಕೂಡ ಸತ್ಯ ಅದು. ಆದರೆ ಕೆಲವೊಂದು ಏನಾಗುತ್ತೆ ಅಂದರೆ ಆಯಾ ಕಾಲಧರ್ಮಕ್ಕೆ ಸರಿಯಾಗಿ ಇದಾಗುತ್ತೆ. ಸುಮ್ಮನೆ ಹೇಳೋದಿದೆಯಲ್ಲ ಅದು ಅರ್ಥಹೀನ. ಅದಕ್ಕೆ ನಾವು ನೋಡಬೇಕು ಅಲ್ಲಿ ಅವರು ಯಾವ ಧರ್ಮವನ್ನು ಪಾಲಿಸಿದ್ರು. ಇವತ್ತು ಶರಣಾದವನು ನಾಳೆ ತಲೆ ತೆಗೆದ್ರು ಅಂತಂದರೆ, ಅಥವಾ ಈ ರಾಮರಾಯನ ಇದಕ್ಕೆ ಕೊಂದ ಹಾಗೆ ಅವನಿಂದನೇ ಬೆಳೆದ ಅವನಿಗೆ ತಲೆ ತೆಗೆದ್ರು ಅಂದ್ರೆ ಅದು ಸಾರ್ವಕಾಲಿಕವಾಗಿ ಒಬ್ಬರಿಂದ ನಮ್ಮ ಒಬ್ಬನ ಋಣ ನಮ್ಮ ಮೇಲಿದೆ ಅಂದ್ರೆ ಅವನನ್ನು ಮತ್ತೆ ನಾವು ತೆಗೆಯೋದಿದೆಯಲ್ಲ, ಅದು ಹಿಂದೂ ಮಾಡಿದ್ರು ತಪ್ಪು, ಮುಸ್ಲಿಂ ಮಾಡಿದ್ರು ತಪ್ಪು.
ಎಸ್.
ಅದನ್ನು ಮಾಡಿದ್ರು ಅಂದಾಗ ಅವ್ರ ಬಗ್ಗೆ ನಾವು ಮಾತಾಡ್ತೀವಿ. ಅದಿಲ್ಲದೆ ಕೇವಲ ಯುದ್ಧ ಮಾಡಿದ್ದಕ್ಕಾಗಿ ಯಾರೊಬ್ಬರನ್ನು ಬದಿಗಿಡುವುದಲ್ಲ.
ರಾಜ್ಯಗಳನ್ನು ವಿಸ್ತರಿಸೋದೇ ಒಬ್ಬ ರಾಜನ ಧರ್ಮ,
ರಾಜನ ವಿಸ್ತರಿಸೋದಕ್ಕೆ ಒಂದು ನೀತಿ ನಿಯಮಾವಳಿಗಳು ಇದೆ.
ನಿಯಮ,
ಹೀಗೆ ಮಾಡಬೇಕು, ಇಂಥ ಕಾಲದಲ್ಲಿ ಮಾಡಬೇಕು, ಹೀಗೆ ಮಾಡಬೇಕು, ಜೈತ್ರ ಯಾತ್ರೆ ಅಂದರೆ ಇಂಥ ಸಂದರ್ಭದಲ್ಲಿ ಹೋಗಬೇಕು, ಹೀಗೆ ಹೋಗಬೇಕು ಅನ್ನೋದಿದೆ. ಅದಿಲ್ಲದೆ ಅರ್ಧ ರಾತ್ರಿನಲ್ಲಿ ನುಗ್ಗಿ ಯಾವುದೋ ಹಳ್ಳಿನೆಲ್ಲ ದೋಚ್ಕೊಂಡು ಮಾಡೋದಿದೆಯಲ್ಲ, ಅದನ್ನು ನಾವು ಹಿಂಸೆ ಅಂತೀವಿ, ಕ್ರೌರ್ಯ ಅಂತೀವಿ,
ಅಧರ್ಮ ಅಂತೀವಿ.
ಅಧರ್ಮ ಅಂತೀವಿ. ನಾವು ಇತಿಹಾಸವನ್ನೇ ಆಗಲಿ, ನನಗನ್ಸೋದು ಇತಿಹಾಸವನ್ನೇ ಆಗಲಿ ಅಥವಾ ಒಂದು ಕಾಲದ ಬದುಕನ್ನೇ ಆಗಲಿ, ನಾವು ಅದರ ಬಗ್ಗೆ ಒಂದಿಷ್ಟು ಅಧ್ಯಯನ ಇಲ್ಲದೆ, ಒಂದಿಷ್ಟು ಆ ಕಾಲದ ಸತ್ಯಗಳ ಬಗ್ಗೆ ಯೋಚನೆ ಮಾಡದೆ, ವಿವೇಚನ ರಹಿತರಾಗಿ ಇದೆಲ್ಲ ತಪ್ಪು, ಇದೆಲ್ಲ ಸರಿ ಅಂತ ಪೃಥಕ್ಕರಿಸೋಕ್ಕಾಗಲ್ಲ, ಬೇರ್ಪಡಿಸೋಕ್ಕಾಗಲ್ಲ,
ಯಾಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ನೋಡೋಕ್ಕಾಗಲ್ಲ, ಅದರ ಒಳ ಸೂಕ್ಷ್ಮಗಳು ಭಾಳ ಇರ್ತವೆ.
ನೋಡೋಕ್ಕಾಗಲ್ಲ. ಅದ್ರ ನಡುವೆ ಭಾಳ ಇರ್ತವೆ. ಒಳ ಒಳ ಅದರ ಒಳ ಹುನ್ನಾರಗಳಿರ್ಬೋದು ಅಥವಾ ಒಳ ಒಪ್ಪಂದಗಳು, ಒಳ ಸತ್ಯಗಳಿರ್ಬೋದು, ಬೇಕಾದಷ್ಟು ಇರ್ತವೆ. ನಾವು ಇವತ್ತು ಚೆನ್ನಭೈರಾದೇವಿಯನ್ನು ನಾನು ಬರೆದ ಪ್ರಕಟವಾದ ಸಂದರ್ಭದಲ್ಲಿ ಯಾರೋ ಒಬ್ಬರು ಕೆಳದಿಯವರು ಹಾಗೆ ಹೇಳಿದ್ರು, ಕೆಳದಿಯವ್ರನ್ನ ಕೆಡುಕರ ಹಾಗೆ ಚಿತ್ರಿಸಿದ್ದಾರೆ ಅಂತೇಳಿ. ನೋಡಿ, ನೀವು ತುಂಬ ಒಳ್ಳೆ ಕೆಲಸ ಮಾಡಿರ್ಬೋದು, ನಾನು ಒಳ್ಳೆ ಕೆಲಸನೇ ಮಾಡಿರ್ಬೋದು. ಯಾವುದೋ ಒಂದು ಕಾರಣಕ್ಕಾಗಿ ನನಗೆ ನಿಮಗೆ ಬಂದಾಗ ನಾನು ನಿಮ್ಮ ಬಗ್ಗೆ ಒಂದು ಮಾತು ಹೇಳ್ತೀನಿ, ನೀವು ಅಥವಾ ನನ್ನ ಬಗ್ಗೆ ಒಂದು ಮಾತು ಹೇಳ್ಬೋದು. ಅದು ಒಂದೇ ಮಾತಿನಿಂದ ನಾನು ನಿಮ್ಮನ್ನು ಕೆಡುಕನಾಗಿ ಇದು ಚಿತ್ರಿಸಿದೆ ಅನ್ನೋಕ್ಕೆ ಸಾಧ್ಯ ಆಗಲ್ಲ.
ಚಿತ್ರಿಸಿದೆ.
ಯಾವ ವಿಷಯ ಅದು ಹೌದೋ ಅಲ್ಲವೋ ಅದನ್ನು ಯೋಚನೆ ಮಾಡಬೇಕಲ್ವ, ಅದನ್ನು ಆಧರಿಸ್ಬೇಕು.
ನಿಜ ನಿಜ. ಎಸ್, ಬರೀ ಅದೊಂದು ಅಂಶ ಇಟ್ಕೊಂಡು ಮಾತಾಡೋದು,
ನಾವು ಸುಮ್ಮನೆ ಯಾವುದೋ ಒಂದು ಅಂಶ ಇಟ್ಕೊಂಡ್ಬಿಟ್ರೆ, ಒಂದು ಈಗ ಏನಾಗಿದೆ ಗೊತ್ತೇನ್ರಿ, ಯಾವುದೋ ಒಂದು ಶ್ಲೋಕದ ಒಂದು ಕೊನೆಯ ಪದವನ್ನು ಒಂದು ಲೈನನ್ನು ಇಟ್ಕೊಂಡು, ಅಥವಾ ಯಾರೋ ಒಬ್ಬ ಹೇಳಿರುವಂಥ ಒಂದು ದೊಡ್ಡ ಹೇಳಿಕೆಯಲ್ಲಿ ಬರುವಂಥ ಕೊನೆಯ ಯಾವುದೋ ಒಂದು ಸಾಲನ್ನು ಇಟ್ಕೊಂಡು, ಅಥವಾ ಯಾವುದೋ ಒಂದು ಪುಸ್ತಕದ ಒಂದು ಪುಟನೋ ಒಂದು ಸಾಲನ್ನು ಇಟ್ಕೊಂಡು ನಾವು ಅದನ್ನು ಜನರಲೈಸ್ ಮಾಡೋದು.
ಪದ ಒಂದು ಪುಟ ಇಟ್ಕೊಂಡು
ಇದು ಹೀಗೆ, ಇದು ಹೀಗೆ ಹೇಳಿದ್ದಾರೆ, ಇವರು ತುಂಬ ಕೆಟ್ಟವರು, ಹಾಗಂದ್ರೆ ಏನು ಅರ್ಥ ಅಲ್ವಾ? ಈಗ ನೀವು ಯಾರದೇ ಜೈ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಕಣ ಕುವೆಂಪು ಅವರು ಕರ್ನಾಟಕವನ್ನು ಭಾರತ ಜನನೀಯ ತನುಜಾತೆ ಅಂತ ಭಾರತ ಕೊಪ್ಪಿಸ್ಬಿಟ್ರು, ಕರ್ನಾಟಕಕ್ಕೆ ಅಸ್ಮಿತೆ ಇದೆ.
ಅಸ್ಮಿತೆಯೇ ಇಲ್ವಾ?
ಆದರೆ ಭಾರತದ ಭೂಪಟದಲ್ಲಿ ಇರುವ ಕರ್ನಾಟಕಕ್ಕೆ ಒಂದು ದೊಡ್ಡ ಅಸ್ಮಿತೆಯನ್ನು ಕೊಡ್ತಾ ಇದ್ದಾರೆ ಅವರು ಅನ್ನೋ ರೀತಿಯಲ್ಲಿ ತಗೊಂಡಾಗ ಅದು ನಮ್ಮ ನಾಡಿಗೀತೆ ಅಂತ ನಮ್ಗೆ ಹೆಮ್ಮೆ ಆಗುತ್ತೆ ಅಲ್ವಾ? ನಾವು ಹಾಗೆ ತಗೋಬೇಕು. ಅದರಲ್ಲಿರೋ ಯಾವುದೋ ಒಂದು ಸಾಲನ್ನು ಇಟ್ಕೊಂಡು ಇದಲ್ಲ, ಇದು ಹೀಗೆ,
ಸಾಲ ಇಲ್ಲಿ ನಮ್ಮ ಧರ್ಮದವ್ರದ್ದು ಯಾರ್ದು ಹೆಸರು ಹಾಕಿಲ್ಲ.
ಯಾರ್ದು ಹೆಸರು ಹಾಕಿಲ್ಲ, ಅಲ್ಲೊಂದು ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಇನ್ಯಾವುದೋ ಅಲ್ಪಸಂಖ್ಯಾತರ ಹೆಸರು ಬಿಟ್ಟೋಯ್ತು, ಓ ಕುವೆಂಪು ಅವರಿಗೆ ಇವ್ರು ಆಗಲ್ಲ ಅನ್ನೋಕ್ಕಾಗತ್ತಾ? ಆಗಲ್ಲ. ಪ್ರಮುಖವಾದನ್ನು ಆ ಸಂದರ್ಭದಲ್ಲಿ ಅವರು ಬರೆಯುವಾಗ ಅವರ ಇದಕ್ಕೆ ಸಿಕ್ಕಾಗೆ ಅವರು ಆದಷ್ಟು ಎಲ್ಲರನ್ನೂ ಸೇರಿಸಿ, ಇದು ಎಲ್ಲ ಜಾತಿ ಜನಾಂಗದ ಹೂದೋಟ ಅನ್ನೋದಾಗ ಹೇಳ್ತಾರೆ. ಅಲ್ಲಿ ಹೂವಿನ ಹೆಸರು ಹೇಳಿ ಅಂದಾಗ ನೀವು 3 ಹೆಸರು ಹೇಳಿ 4ನೇ ಹೆಸರು ಬಿಟ್ಟುಬಿಟ್ರಿ ಅಂತೇಳಿ ನಾನು ನೀವು ಆ ಹೂವಿನ ದ್ವೇಷ ಅನ್ನೋಕ್ಕಾಗತ್ತನ್ರಿ?
ನಮ್ಮೂರಲ್ಲಿ ಬೆಳೆಯೋ ಹೂವಿಗೆ ನೀವು ಮಹತ್ವ ಕೊಟ್ಟಿಲ್ಲ ಅಂತ ಹೇಳ್ಬಿಡೋದು, ಇಂಥ ಹೇಳಿಕೆ ಕೊಟ್ಬಿಡೋದು.
ಮಹತ್ವ ಕೊಟ್ಟೇ ಇಲ್ಲ. ನಮ್ಮ ಇಂಥ ಹೂಗಳಲ್ವ, ಯಾಕೆಂದ್ರೆ ಇವ್ರು ಇಂಥವ್ರು ಬೆಳೀತಿದ್ರು, ಅದಕ್ಕೋಸ್ಕರ ಇವ್ರು ಹೇಳಲಿಲ್ಲ ಹೆಸರು ಅಂದ್ಬಿಟ್ರೆ
ಅಯ್ಯೋ, ನೋಡ್ಬಾರ್ದು.
ನಾವು ಹಾಗೆ ನೋಡಬಾರ್ದು ಅಂತ ಯಾವುದೇ ವ್ಯಕ್ತಿತ್ವವನ್ನು.
ಅಂದ್ರೆ ಮುಕ್ತ ಕಣ್ಣುಗಳಿಂದ ಮುಕ್ತ ಮನಸ್ಸಿನಿಂದ ನೋಡೋದು ಮೊದಲು ರೂಢಿಸ್ಕೋಬೇಕು ನಾವು.
ಹೌದು, ಅದಕ್ಕೆ ಆತ್ಮವಿಸ್ತರಣ ಅಂತಾರೆ ನಮ್ಮಲ್ಲಿ. ನಮ್ಮ ಆತ್ಮವೇ ನಿಮ್ಮ ಆತ್ಮ ಅಂತ ತಿಳ್ಕೊಂಡ್ರೆ ಆಗ ಏನಾಗುತ್ತೆ, ನಾವು ನೀವು ಒಂದೇ ತರಂಗಾಂತರದಲ್ಲಿ ವ್ಯವಹರಿಸ್ಬೋದು, ಮಾತಾಡ್ಬೋದು. ನಾನು ಮಾತಾಡೋದು ನಿಮಗೆ ಹಿತಾಗತ್ತೆ, ನೀವು ಮಾತಾಡೋದು ನನಗಾಗತ್ತೆ. ನಾವು ಗಡಿಗಳನ್ನು ಹಾಕ್ಕೊಳ್ತಾ ಹೋಗ್ಬಿಟ್ರೆ ನೀವು ಬರ್ತಿದ್ದ ಹಾಗೆ ನನಗೆ ಅಯ್ಯೋ ಇವರು ನಾನು ಹೀಗೆ ಭಾವಿಸಿದ್ದೆ, ಅವ್ರು ಹೀಗಿಲ್ವಲ್ಲ, ಅಯ್ಯೋ ಅಥವಾ ಈ ಬಟ್ಟೆ ತೊಟ್ಟಿಲ್ವಲ್ಲ, ಅಥವಾ ಅವ್ರು ಈ ಥರ ಮಾತಾಡಿದ್ರಲ್ಲ ಸ್ಟಾರ್ಟಿಂಗಲ್ಲಿ ಅಂತ ನಾನು ಬೇಜಾರು ಮಾಡೋಕ್ಕೆ ಶುರು ಮಾಡಿದ್ರೆ ನಮ್ಮಿಬ್ಬರ ನಡುವೆ ಸಂವಹನೇ ಸಾಧ್ಯ ಇಲ್ಲ. ನಮ್ಮಿಬ್ಬರ ನಡುವೆ ಕಮ್ಯುನಿಕೇಷನ್ನೇ ಸಾಧ್ಯ ಆಗದಿದ್ದರೆ ನಾವಿಬ್ಬರು ಒಂದಾಗಕ್ಕೆ ಹೇಗೆ ಸಾಧ್ಯ? ನಾವು ಅದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಆತ್ಮವಿಸ್ತರಣ ಅಂತ ಹೇಳಿದ್ದು ನಾನು.
ಅಬ್ಬಾ, ತರಂಗಾಂತರಗಳ ಸಮಸ್ಯೆ ಆದರೆ ಹೇಗೆ ಸಿಗ್ನಲ್ ಬರಲ್ವೋ, ಹೇಗೆ ಕರ್ಕಶ ಸದ್ದು ಬರುತ್ತೋ ಅಷ್ಟು ಮಾತ್ರ ಆಗ್ಬೋದು ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ, ಇದು ಕರೆಕ್ಟ್.
ಬನ್ನಿ, ನಿಮ್ಮ ಪುಸ್ತಕ ನಿಮ್ಮ ಗ್ರಂಥಾಲಯ ಎಲ್ಲಿ ಓದ್ತೀರಿ ನೀವು ಓದೋದಲ್ಲಿ?
ಅದು
ಬನ್ನಿ,
ಇದು ನಾವು ಕುತ್ಕೊಂಡು ಬರೆಯೋದು ಇಲ್ಲಿ.
ಇಲ್ಲಿ ಬರೀತೀರಾ? ಓ ನೋಡಿ ಎಷ್ಟು ಚೆನ್ನಾಗಿದೆ ಸಾಹಿತಿಗಳ. ಈಗ ಆಮೇಲೆ ತಮ್ಮ ಪುಸ್ತಕ ಸರ್, ಭಾರತವನ್ನು ಬ್ರಿಟಿಷರು ಅಳತೆ ಮಾಡಿಸಿದ್ರಲ್ಲ, ಆ ಪುಸ್ತಕ ಏನು ಪುಸ್ತಕ ಸರ್ ಅದು?
ಹಾಂ,
ಎಲ್ಲಿದೆ ಪುಸ್ತಕ?
ಅದು ನನ್ನ ಹತ್ರ ಈಗ ಇಲ್ಲಿಲ್ಲ. ನೋಡಿದೆ ಈಗ ನೀವು ಬರುವಾಗ ನಾನು ಬರೆದಿರೋದು ಪುನರ್ವಸು ಇದೆ, ಇದು ಕೆಂಪನಂಜಮಣಿ ನಾಲ್ವಡಿಯವರ ತಾಯಿ ಅವ್ರದ್ದಿದೆ, ಇದು ಬೆಳಕಾಯಿತು ಕರ್ನಾಟಕ ಅಂತ ಈ ವಿದ್ಯುತ್ತಿನ ಇತಿಹಾಸ ನಾನು ಬರೆದಿದ್ದಿದೆ.
ಕಾಪಿ ಇಲ್ಲ. ಹಾಂ ಹ್ಞೂ ಹಾಂ
ಇದು ನೀವು ಈಗಾಗಲೇ ಪ್ರಸ್ತಾಪ ಮಾಡಿರೋ ಇದಿದೆ. ನಾನು ಭಾಳ ಪುಸ್ತಕಗಳು ಇವತ್ತಿಲ್ಲ ಇಲ್ಲಿ.
ನೋಡಿ,
ಅದು ಏನಾಗಿದೆ ಇಲ್ಲ ಅಂದ್ರೆ ಹಾಗೆ ಇದೇನಲ್ಲ.
ಓಹೋ, ಲೇಖಕರ ಹತ್ರನೇ ಇಲ್ಲ.
ಇದು ಪುನರ್ವಸು ಇದೆ, ಇದು ಮೊದಲನೇ ಕಾದಂಬರಿ.
ಓಕೆ, ಹಾಂ ಹಾಂ, ವೆರಿ ನೈಸ್.
ಈ ಥರ
ಎಷ್ಟು ಕಾದಂಬರಿ ಆಯ್ತು ಈಗ ಅಲ್ಲಿಗೆ?
4 ಕಾದಂಬರಿ ಆಯಿತು.
ಓ, ಎಲ್ಲವೂ ಬೃಹತ್ ಸಂಪುಟಗಳೇ ನೋಡಿ. ಅಂದರೆ ಅಷ್ಟು ಸಂಶೋಧನೆ ಇರುತ್ತೆ ನಿಮ್ಮ ಪುಸ್ತಕಗಳಲ್ಲಿ.
ಏನು ನನಗೆ ಅದು ಸ್ವಾರ್ಥ ಅದು. ಇದು 10 ವರ್ಷ ಆಯಿತು.
ಓ, ಪುಸ್ತಕ.
ಮೊಮ್ಮಕ್ಕಳು ಬಂದಿದ್ರು, ಅವರು ನಿನ್ನೆ ಕೇರ ಮಾಡ್ತಾಯಿದ್ರು.
ಹಾಂ,
ಹಾಗಾಗಿ ಎಲ್ಲ ಎತ್ತಿಟ್ಕೊಂಡು ಹೇಗೆ ಬೇಕೋ ಹಾಗೆ ಮಾಡಿಟ್ಟಿದ್ದಾರೆ ನೋಡಿ ಎಲ್ಲ.
ಓಕೆ, ತೊಂದರೆ ಇಲ್ಲ.
ಇದು ನನ್ನ ಲೈಬ್ರರಿ ಇದು.
ಇದು ಕಲೆಕ್ಷನ್ಸ್. ಡಾಕ್ಟರ್ ಗಜಾನನ ಶರ್ಮಾ ಅವರ 4 ಅತ್ಯುತ್ತಮ ಕಾದಂಬರಿಗಳು, ಕನ್ನಡದಲ್ಲಿ ಈಗ ಸಿಗುತ್ತಿರುವಂಥ ಕಾದಂಬರಿಗಳಲ್ಲೇ ಅತ್ಯುತ್ತಮವಾದವುಗಳು. ಎಲ್ಲವೂ ಅಂಕಿತ ಪುಸ್ತಕದವರು ಪಬ್ಲಿಷ್ ಮಾಡಿದ್ದಾರೆ. ಎಲ್ಲ ಪುಸ್ತಕದ ಮಳಿಗೆಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. 4 ಪುಸ್ತಕಗಳನ್ನು ತಗೊಂಡು ಓದಿ, ಪುಸ್ತಕಗಳನ್ನು ಓದಿ ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಪುಸ್ತಕಗಳು ನಾವು ಕಾಣದ ಲೋಕವನ್ನು ಪರಿಚಯಿಸುತ್ತೆ, ನಾವು ಕಾಣದ ವಿಷಯಗಳನ್ನು ಪರಿಚಯಿಸುತ್ತೆ, ನಮ್ಮ ಮನಸ್ಸನ್ನು ಅರಳಿಸುತ್ತೆ ಅಂತ ಕೇಳ್ತಾ ಗುರುಗಳಿಗೆ ಧನ್ಯವಾದ ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ, ನೋಡಿದ್ದಕ್ಕೆ ನಿಮಗೂ ಧನ್ಯವಾದ. ಧನ್ಯವಾದ ಗುರುಗಳೇ.